ಎಲ್ಲರೂ ತೆಗೆಸ್ಕೊಳ್ಳಿ, ಎಲ್ಲರೂ ತೆಗೆಸ್ಕೊಳ್ಳಿ. ಬರೀ ಅಲ್ಲೇ ಇರ್ತಾರೆ.
ವಿಕ್ರಮ್ ಸರ್.
ಆದವ್ರಿಗೆ ಬೇಗ.
ಹೆಚ್ಚಿನ ಚಿತ್ರಗಳು ಬಂದಿದೆ ಅಂದರೆ ನಾವು ಮರೀಲಿಕ್ಕೆ ಸಾಧ್ಯವಿಲ್ಲ. ಇಂಥ ಬೃಹತ್ ಉದ್ಯಮವನ್ನು, ಇಂಥ ಗೌರವಾನ್ವಿತ ಉದ್ಯಮವನ್ನು ಇನ್ನಷ್ಟು ಎತ್ತರಕ್ಕೆ ತೆಗೆದುಕೊಂಡು ಹೋಗುವ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಇಂಡಸ್ಟ್ರಿಯನ್ನು ಬೆಳೆಸಬೇಕಾಗಿದೆ. ಇವತ್ತು ಸಾಧ್ಯತೆಗಳನ್ನು ನಮ್ಮ ಕನ್ನಡ ಚಿತ್ರ ತೋರಿಸ್ಕೊಟ್ಟಿದೆ. 1,000 ಕೋಟಿ, 1,000 ಕೋಟಿ ಒಂದು ಸಿನಿಮಾ ಸಂಪಾದನೆ ಮಾಡುತ್ತೆ ಅನ್ನೋದನ್ನು ತೋರಿಸಿದೆ ಅಂದ ಮೇಲೆ, ಒಂದು ಒಳ್ಳೆಯ ಸಿನಿಮಾ, ಸಾಧಾರಣ ಒಂದು ಕಡಿಮೆ ಬಜೆಟಿನ ಸಿನಿಮಾ ಸು ಫ್ರಮ್ ಸೋ ಇವತ್ತಿನ ದಿನ ಇಡೀ ದೇಶ ವಿದೇಶಗಳಲ್ಲಿ ಜನಪ್ರಿಯತೆಯನ್ನು ಪಡೆದು ಅದು ಗಲ್ಲಾಪೆಟ್ಟಿಗೆಯಲ್ಲಿ ಗೆದ್ದಿದೆ ಅಂತಂದರೆ, ಇದರ ಜಾಡನ್ನು ಹಿಡಿದು ಹೊಸ ಹೊಸ ನಿರ್ಮಾಪಕನಿಗೆ ನಾವು ಹೆಚ್ಚಿನ ರೀತಿಯಲ್ಲಿ ಹೇಗೆ ಸಿನಿಮಾ ಮಾಡ ಅಂತಹ ಸಿನಿಮಾ ನಿರ್ಮಾಪಕರಿಗೆ ನಾವು ಸಹಾಯ ಮಾಡುವಂತಹ, ಅವರುಗಳನ್ನು ಪ್ರೋತ್ಸಾಹ ಕೊಡುವಂತಹ, ಚಿತ್ರಮಂದಿರವನ್ನು ಕೊಡಿಸುವಂತಹ ಅನೇಕ ವಿಚಾರಗಳಿದೆ. ಚಿತ್ರಮಂದಿರದಲ್ಲಿ ಸಹಾಯ ಮಾಡಬೇಕು ಅನ್ನೋದಾದರೆ ಹೇಗೆ ಬೇಕಾದರೂ ಸಹಾಯ ಮಾಡ್ಬೋದು. ಇಂತಹ ಕೆಲಸಗಳನ್ನು ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿದ್ದೀವಿ ಅಂತ ಹೇಳ್ತಾ, ಉದ್ಯಮ ನಡಿಯಲ್ಲಿ ಚಿತ್ರೋದ್ಯಮ ಇರಬೇಕಾಗತ್ತೆ. ಆ ಕನಸು ನನಗೆ ಆವತ್ತಿಂದ ಇವತ್ತಿನವರೆಗೂ ಇದೆ. ಆ ಕನಸಿಂದ ನಾವಿನ್ನೂ ಹೊರಗಡೆ ಬಂದಿಲ್ಲ. ಒಂದು ಸೂರ್ನಡಿಯಲ್ಲಿ ನಾನು ಮಾನ್ಯ ಮುಖ್ಯಮಂತ್ರಿಯವರಲ್ಲಿ, ಉಪಮುಖ್ಯಮಂತ್ರಿಯವರಲ್ಲಿ ಮನವಿ ಮಾಡಿ ಒಂದು ಸೂರಿನಡಿಯಲ್ಲಿ ಸಿನಿಮಾ ರಂಗವನ್ನು ತಂದು ಕೂರಿಸಲಿಕ್ಕೆ, ನಮಗೆ ಚಿತ್ರೋದ್ಯಮಕ್ಕೆ ಜಾಗವನ್ನು ಕೇಳಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ, ನಿಮ್ಮೆಲ್ಲರ ಸಹಕಾರ ಇಲ್ಲದೆ ಹೋದರೆ ಇವೆಲ್ಲ ಸಾಧ್ಯವೇ ಇಲ್ಲ. ದಯವಿಟ್ಟು ತಾವೆಲ್ಲರೂ ಕೂಡ ಮೈಸೂರಿಗೆ ಆ ದಿನ ತಾವೆಲ್ಲರೂ ಬರಬೇಕು ಅಂತ ನನ್ನ ವೈಯಕ್ತಿಕ ಮನವಿ. ನಮ್ಮ ಬೆಂಗಳೂರಿಗೆ ತಾವೆಲ್ಲರೂ ಬಂದು ವ್ಯಕ್ತಿಗತವಾಗಿ ತಮ್ಮೆಲ್ಲರನ್ನೂ ಕೂಡ ನಾನು ಬರಮಾಡ್ತೀನಿ. ಪ್ಲೀಸ್ ಬನ್ನಿ. ಬಂದು ತಾವೆಲ್ಲರೂ ನನ್ನನ್ನು, ನಮ್ಮ ತಂಡವನ್ನು, ನಮ್ಮ ತಂಡ ನನಗೆ ಮುಖ್ಯ, ನನ್ನ ತಂಡವನ್ನು ಗೆಲ್ಲಿಸ್ಕೊಡಿ ಅಂತ ನಾನು ಕೇಳ್ತೇನೆ. ಸಹೃದಯರು ನೀವು, ನಿಮ್ಮನ್ನೆಲ್ಲ ನೋಡಿ ನಮ್ಗೆ ತುಂಬ ಸಂತೋಷ ಆಗಿದೆ. ನಮ್ಮ ಒಂದು ಕರೆಗೆ ತಾವೆಲ್ಲರೂ ಬಂದಿದ್ದೀರಾ. ಈ ಋಣವನ್ನು ಕೂಡ ನಾನು ಖಂಡಿತ ಮರೆಯೋದಿಲ್ಲ.